Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಫೆಬ್ರವರಿ 4ನೇ ತಾರೀಕು ನಮಗೆ ರಥಸಪ್ತಮಿ ಬಂದಿದೆ. ರಥಸಪ್ತಮಿ ಅಂದರೆ ಸೂರ್ಯನ ರಥಯಾತ್ರೆ ಆರಂಭವಾಗುವಂಥದ್ದು. ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ದಿನದಂದು ಸೂರ್ಯದೇವನಿಗೆ ಪ್ರತ್ಯೇಕವಾಗಿ ಪೂಜೆ ಮಾಡ್ತೀವಿ. ಈ ದಿನ ಎಕ್ಕದ ಎಲೆ ಸ್ನಾನ ಮಾಡೋದು ತುಂಬ ಚೆನ್ನಾಗಿರುವಂಥದ್ದು. ನಮಗೆ ಏನೇ ರೋಗ ರುಜಿನಗಳಿದ್ದರೂ ಕೂಡ ಅದನ್ನು ದೂರ ಮಾಡುವಂಥದ್ದು. ಸ್ನೇಹಿತರೆ, ಆ ಸಪ್ತಮಿ ತಿಥಿಯ ದಿನ ಅಂದರೆ ಫೆಬ್ರವರಿ 4ನೇ ತಾರೀಕು ನಮಗೆ ಬೆಳಗ್ಗೆ 7:56ಕ್ಕೆ ಪ್ರಾರಂಭ ಆಗ್ತಾ ಇದೆ. ಹಾಗೂ 5ನೇ ತಾರೀಕು ಬೆಳಗ್ಗೆ 5:29ಕ್ಕೆ ಮುಕ್ತಾಯ ಆಗುತ್ತೆ. ಸೂರ್ಯದೇವನು 7 ಕುದುರೆಗಳ ರಥವನ್ನು ಏರಿ ದಕ್ಷಿಣಾಯನವನ್ನು ಮುಗಿಸಿದ ನಂತರ ಪೂರ್ವಕ್ಕೆ ಪ್ರಯಾಣಿಸುತ್ತಾನೆ. ಅದೇ ರಥಸಪ್ತಮಿ ಅಂತ ನಾವು ಕರೆಯುವಂಥದ್ದು. ಅದಕ್ಕೋಸ್ಕರ ರಥಸಪ್ತಮಿಯ ದಿನ ಕೆಲವೊಂದು ವಸ್ತುಗಳನ್ನು ಮನೆಗೆ ನಾವು ಕೊಂಡುಕೊಂಡು ಬರೋದ್ರಿಂದ ತುಂಬ ಒಳ್ಳೆಯ, ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಶುಭ ಶಕುನಗಳು ನಡೆಯುವಂಥದ್ದು. ಆ ತಂದೆ 7 ಕುದುರೆಗಳನ್ನು ಏರಿ ಬರುವಂಥ ಸೂಚನೆ ಅಂದರೆ 7 ವಾರಗಳನ್ನು ಸೂಚಿಸುವಂಥದ್ದು. ನಾವು ಈ ಸಂದರ್ಭದಲ್ಲಿ ಆ ತಂದೆಗೆ ಗೋಧಿಯ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಅಂದರೆ ಆ ದಿನ ನೀವು ಗೋಧಿಯನ್ನು ಕೊಂಡುಕೊಂಡು ಮನೆಗೆ ಬನ್ನಿ. ನಿಮ್ಮ ಇಷ್ಟ ಎಷ್ಟಾದರೂ ನೀವು ತಗೊಂಡು ಬರಬಹುದು. ಅದರಿಂದ ನೀವು ಗೋಧಿ ಹಿಟ್ಟಾದರೂ ತಗೊಂಡು ಬರಬಹುದು, ಅಥವಾ ಗೋಧಿ ನುಚ್ಚು ಅಂತ ಹೇಳ್ತೀವಿ ನೋಡಿ, ಅದನ್ನಾದರೂ ತಗೊಂಡು ಬರಬಹುದು. ನಿಮ್ಮ ಇಷ್ಟಕ್ಕನುಗುಣವಾಗಿ ಯಾವುದಾದ್ರೂ ನೀವು ತಗೊಂಡು ಬಂದು ಗೋಧಿಯ ನುಚ್ಚು ತಗೊಂಡು ಬಂದರೆ ಅದರಿಂದ ನೀವು ಆ ತಂದೆಗೆ ನೈವೇದ್ಯವನ್ನು ಮಾಡಬಹುದು. ಹಾಗೆ ಚಕ್ಕೆ ಅಂತ ಹೇಳ್ತೀವಿ ನೋಡಿ, ದಾಲ್ಚಿನ್ನಿ ಚಕ್ಕೆ, ಅದು 5 ರೂಪಾಯಿಗೂ ಕೂಡ ಸಿಗುತ್ತೆ. ಅಂದರೆ ನೀವು ಕಡಿಮೆ ಅಂತ ನೋಡೋದಕ್ಕೆ ಹೋಗಬೇಡಿ. ದಾಲ್ಚಿನ್ನಿ ಚಕ್ಕೆಯನ್ನು ರಥಸಪ್ತಮಿಯ ದಿನ ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿ ಸಕಲ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು, ಸುಖ ಶಾಂತಿಯನ್ನು ನಮಗೆ ಜಾಸ್ತಿ ಮಾಡುವಂಥದ್ದು. ಅದನ್ನು ನೀವು ಕೊಂಡ್ಕೊಂಡು ಬನ್ನಿ. ಹಾಗೆ ಬೆಲ್ಲವನ್ನು ಕೊಂಡ್ಕೊಂಡು ಬನ್ನಿ. ಬೆಲ್ಲ ಅಂದರೆ ಸುಮಧುರವಾದ ಒಂದು ವಸ್ತು ಆಗಿರೋದ್ರಿಂದ ಪ್ರತಿ ದೇವಾನುದೇವತೆಗೂ ಕೂಡ ನೈವೇದ್ಯಕ್ಕೆ ಅಂತ ನಾವು ಬಳಸ್ತೀವಿ. ನೀವು ಆ ದಿನ ಒಂದು ನೈವೇದ್ಯಕ್ಕೆ ಅದನ್ನು ಬಳಸ್ಕೊಳ್ಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಇದಕ್ಕೂ ಮುಂಚೆ ಬೆಲ್ಲ ಇದೆ ಅನ್ನೋದಾದರೆ ಒಂದು ಸ್ವಲ್ಪನಾದರೂ ತಗೊಂಡು ಬನ್ನಿ. ಆ ದಿನ ತಗೊಂಡು ಬಂದು ಒಂದು ನೈವೇದ್ಯ ಅಂದರೆ ಸ್ವಾಮಿಗೆ ಮಾಡಿ ಇಡೋದು ತುಂಬ ಚೆನ್ನಾಗಿರುತ್ತೆ. ಆ ದಿನ ನಿಮ್ಮ ಮನೆಯ ಒಂದು ತೋರಣವನ್ನು ನೀವು ಅರಳಿ ಎಲೆಯಿಂದ ಅಂದರೆ 21 ಅಥವಾ 48 ಎಲೆಗಳನ್ನು ತಗೊಂಡು ಬಂದಿದ್ದೆ. ಅಲ್ಲಿ ಹೋಗ್ಬಿಟ್ಟು ನೀವು ಅರಳಿ ಮರದ ಹತ್ತಿರ ಒಂದು ತಾಮ್ರದ ಚೊಂಬನ್ನು ತಗೊಂಡು, ಅಂದರೆ ನೀರನ್ನು ತಗೊಂಡೋಗಿ ಆ ಬುಡಕ್ಕೆ ಹಾಕಿಬಿಟ್ಟು ನಮಸ್ಕಾರ ಮಾಡಿ ಎಲೆಗಳನ್ನು ತಗೊಂಡು ಬರಬೇಕಾಗುತ್ತೆ. ತಗೊಂಡು ಬಂದು ತೋರಣ ಕಟ್ಟಿ, ಒಂದು ಹಳದಿ ದಾರವನ್ನು ತಗೊಂಡಿದ್ದೆ, ತಗೊಂಡು ಈ ಥರ ತೋರಣ ಕಟ್ಟಿ ನಿಮ್ಮ ಮನೆಯ ಬಾಗಿಲಿಗೆ ಕಟ್ಟೋದ್ರಿಂದ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದನ್ನು ಮಾಡುವಂಥ ಒಂದು ಸಂಕೇತ ಅಂತ ಹೇಳ್ತೀವಿ. ಇನ್ನು ಎಕ್ಕದ ಎಲೆಗಳನ್ನು ತಗೊಂಡು ಬಂದು ಆ ದಿನ ನೀವು ತಲೆಯ ಮೇಲೆ ಭುಜದ ಮೇಲೆ ಇಟ್ಟು ಸ್ನಾನ ಮಾಡಿಕೊಳ್ಳೋದು, ಮಕ್ಕಳಿಗೂ ಕೂಡ ಮಾಡಿಸೋದ್ರಿಂದ ಏನೇ ರೋಗಗಳಿದ್ದರೂ ಕೂಡ ನಮಗೆ ಅದೆಲ್ಲ ಕೂಡ ಗುಣಮುಖರಾಗ್ತೀವಿ. ಏಕೆಂದರೆ ಸೂರ್ಯನ ಕಿರಣಗಳನ್ನು ಅಬ್ಸರ್ವ್ ಮಾಡುವಂಥ, ಅಂದರೆ ಶೇಖರಿಸಿ ಇಟ್ಟುಕೊಳ್ಳುವಂಥ ಒಂದು ಗಿಡ ಅಂದರೆ ಎಕ್ಕದ ಗಿಡ. ಅದಕ್ಕೋಸ್ಕರ ಎಕ್ಕದ ಗಿಡಕ್ಕೆ ಅಷ್ಟು ಶಕ್ತಿ ಇರುವಂಥದ್ದು. ಯಾವಾಗ ನಾವು ಈ ರಥಸಪ್ತಮಿಯ ಸಂದರ್ಭಗಳಲ್ಲಿ ಅದನ್ನು ತಗೊಂಡು ಬಂದು ಸ್ನಾನಕ್ಕೆ ತಲೆಯ ಮೇಲೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಯಾವ ರೀತಿಯ ದೋಷಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದಾಗುತ್ತೆ. ಆ ದಿನ ಮರೆತು ಕೂಡ ನೀವು ಬೆಟ್ಟದ ನಲ್ಲಿಕಾಯಿಯನ್ನು ತಗೊಂಡು ಬರಬೇಡಿ. ಹಾಗೂ ಅದರ ಒಂದು ಪಿಕ್ಕಲ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಕೂಡ ಕೊಂಡ್ಕೊಂಡು ಬರಬಾರ್ದು ಮನೆಗೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆ ಆ ದಿನ ಸ್ನೇಹಿತರೆ ನೀವು ಮರೆಯದೆ ಈ ವಸ್ತುಗಳನ್ನು, ಅಂದರೆ ನೀವು ಗೋಧಿಯನ್ನು ಕೂಡ ಯಾರಿಗಾದರೂ ನಿರ್ಗತಿಕರಿಗೆ ದಾನವಾಗಿ ಮಾಡಬಹುದು. ನಾವು ಒಂದು ದಿನ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಕ್ಕದ ಎಲೆಯ ಸ್ನಾನ ಮಾಡೋದು ತುಂಬ ಶ್ರೇಯಸ್ಕರವಾಗಿರುತ್ತೆ. ವರ್ಷ ಪೂರ್ತಿ ನಮಗೆ ಏನೇ ಒಂದು ಕಾಯಿಲೆ ಕಸಾಲೆಗಳಿದ್ದರೂ ಕೂಡ ಹೋಗುತ್ತೆ, ಹಾಗೂ ಹೊಸದಾಗಿ ಅಂತ ಕಾಯಿಲೆಗಳು ಬರೋದಿಲ್ಲ. ಎಕ್ಸ್ಪೆಷಲಿ ಒಂದು ದೇಹದಲ್ಲಿ ಚೈತನ್ಯ ಅನ್ನೋದು ಜಾಸ್ತಿ ಇರುತ್ತೆ, ನಮ್ಮ ಮುಖದಲ್ಲಿ ತೇಜಸ್ಸು ಅನ್ನೋದು ಜಾಸ್ತಿ ಆಗುತ್ತೆ. ನಾವು ಏನೇ ಒಂದು ಕೆಲಸಕ್ಕಾದರೂ ಕೂಡ ಕೈ ಹಾಕಿದಾಗ ಒಂದು ಧೈರ್ಯ ಅನ್ನೋದು ಬರುತ್ತೆ. ಆ ಕೆಲಸವನ್ನು ನಾವು ಏನೇ ಕಷ್ಟ ಬಂದರೂ ಕೂಡ ಮಾಡಿ ಮುಗಿಸ್ತೀವಿ ಅನ್ನುವ ಒಂದು ಆತ್ಮಸ್ಥೈರ್ಯ ಅನ್ನೋದು ಆ ತಂದೆ ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡುವಂಥದ್ದಾಗುತ್ತೆ. ಸೂರ್ಯ ಭಗವಾನನ ಫೋಟೋ ನಿಮ್ಮ ಮನೆಯಲ್ಲಿದ್ದರೆ ನೀವು ಆ ದಿನ ಪೂಜೆ ಮಾಡಬಹುದು. ಸೂರ್ಯ ಭಗವಾನನ ಫೋಟೋ ಇಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ನೀವು ಸೂರ್ಯ ಉದಯಿಸುವ ಸಮಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡಿದ್ದರೆ ಆ ತಂದೆಗೆ ಇದನ್ನೆಲ್ಲ ಕೂಡ ಮಾಡಿಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಕೈಯಲ್ಲಿ ಆ ದಿನ ನೀವು ಒಂದು ತಾಮ್ರದ ಚೊಂಬಿನಲ್ಲಿ ಅರಿಶಿಣ ಹಾಕಿ, ಮಕ್ಕಳು ಅಂದರೆ ಚಿಕ್ಕ ಮಕ್ಕಳು ಇರ್ತಾರಲ್ವ, ಅವರ ಕೈಯಲ್ಲಿ ನೀವು ಅರಿಶಿಣ ಸ್ವಲ್ಪ ನೀರಲ್ಲಿ ಹಾಕಿ ಆರ್ಘ್ಯ ಬಿಡಿಸಿ. ಯಾಕಂದರೆ ಅವರ ವಿದ್ಯಾಭ್ಯಾಸ, ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಆ ತಂದೆ ಕಾಪಾಡುವಂಥದ್ದಾಗುತ್ತೆ. ಇನ್ನು ದೊಡ್ಡೋರಾದರೆ ದೊಡ್ಡೋರ್ಗೆ ಮಾತ್ರನೇ ಎಲ್ಲ ರೀತಿಯ ಸಮಸ್ಯೆಗಳು ಅನ್ನೋದು ಬರುವಂಥದ್ದು. ನಿಮ್ಮ ಸಮಸ್ಯೆಗಳ ಮೇಲೆ ನೀವು ಅದಕ್ಕೆ ಅಂದರೆ ಆ ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಕೊಂಡು ಕಠಿಣ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆಗಳಿದ್ದಾಗ ನೀವು ಅದರಲ್ಲಿ ಒಂದು 7 ಕಾಳುಮೆಣಸನ್ನು ಹಾಕಿಬಿಟ್ಟು ನೀರಲ್ಲಿ ಆರ್ಘ್ಯ ಬಿಡುವಂಥದ್ದು. ಮಕ್ಕಳಾಗಿಲ್ಲ ಅಥವಾ ಮದುವೆ ವಿಳಂಬ ಆಗ್ತಾಯಿದೆ, ಒಳ್ಳೆ ಮ್ಯಾಚಿಂಗ್ ಬರಬೇಕು ಅಂತ ಬಯಸುವಂಥವರಾದರೆ ನೀವು ಸ್ವಲ್ಪ ಕುಂಕುಮ ಅಥವಾ ಕೆಂಪು ಕಲ್ಲರಲ್ಲಿರುವಂಥ ಹೂಗಳನ್ನು, ಅಂದರೆ ರೋಸ್ ಆಗಿರಬಹುದು, ದಾಸವಾಳದ ಹೂಗಳಾಗಿರಬಹುದು, ಇದನ್ನು ಹಾಕಿಬಿಟ್ಟು ನೀರಲ್ಲಿ ನೀವು ಸೂರ್ಯ ಭಗವಾನನಿಗೆ ಆರ್ಘ್ಯ ಬಿಡಿ. ಸೂರ್ಯ ಭಗವಾನನ ಮಂತ್ರಗಳನ್ನು ಪಠಣೆ ಮಾಡಿ. ಆ ದಿನ ನೀವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುವಂಥದ್ದು ಆಗುತ್ತೆ. ಇಷ್ಟು ಕೆಲಸಗಳನ್ನು ರಥಸಪ್ತಮಿಯ ದಿನ ಮಾಡಿಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.